ಸರ್ವೇಭ್ಯೋ ನಮೋ ನಮಃ. Welcome to Eesha Predictions. 12ನೆಯ ಶಕ್ತಿಪೀಠ ಮಾಣಿಕ್ಯ ದಾಕ್ಷಾವಾಟಿಕೆ. ಇದನ್ನು ದ್ರಾಕ್ಷಾರಾಮ ಪೀಠ ಎಂದು ಸಹ ಕರೆಯುತ್ತಾರೆ. ಮಾಣಿಕ್ಯಾಂಬ ಶಕ್ತಿಪೀಠವು ಆಂಧ್ರ ಪ್ರದೇಶದ ಪೂರ್ವ ಗೋದಾವರಿ ಜಿಲ್ಲೆಯಲ್ಲಿ ದ್ರಾಕ್ಷಾರಾಮ ಎಂಬ ಪವಿತ್ರ ಸ್ಥಳದಲ್ಲಿ ನೆಲೆಗೊಂಡಿದೆ. ಈ ಕ್ಷೇತ್ರವು ಪಂಚರಾಮ ಕ್ಷೇತ್ರಗಳಲ್ಲಿ ಒಂದಾಗಿದ್ದು ಭದ್ರಾಚಲ ರಾಮದೇವರ ಆರಾಧನೆಯ ಕೇಂದ್ರವಾಗಿದೆ. ದ್ರಾಕ್ಷಾರಾಮ ಕ್ಷೇತ್ರವು ಗೋದಾವರಿ ನದಿಯ ಸಮೀಪದಲ್ಲಿದ್ದು ಇದನ್ನು ದಕ್ಷಿಣ ಕಾಶಿ ಎಂದು ಸಹ ಕರೆಯಲಾಗುತ್ತದೆ. ಈ ಶಕ್ತಿಪೀಠದಲ್ಲಿ ಸತೀದೇವಿಯ ಎಡಗೆನ್ನೆ ಬಿದ್ದಿದೆ ಎಂದು ಹೇಳಲಾಗುತ್ತದೆ. ಮಾಣಿಕ್ಯಾಂಬಾ ದೇವಿಯು ಶಾಂತ ಹಾಗೂ ಸೌಮ್ಯ ರೂಪದಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಾಳೆ. ಇಲ್ಲಿನ ಭೈರವನ ರೂಪವು ಭೈರವೇಶ್ವರ ಎಂದು ಪ್ರಸಿದ್ಧಿಯಾಗಿದೆ. ಈ ಶಕ್ತಿಪೀಠವು ಶಿವ ಮತ್ತು ಶಕ್ತಿಯ ಸಂಯೋಗ ತಾಣವಾಗಿದ್ದು ಇದು ಶಿವ ಮತ್ತು ಶಕ್ತಿಯ ಆರಾಧನೆಗೆ ಪ್ರಾಮುಖ್ಯತೆಯನ್ನು ಹೊಂದಿದೆ. ಮಾಣಿಕ್ಯಾಂಬಾ ದೇವಿಯ ಆರಾಧನೆ ಮಾಡುವುದರಿಂದ ಕುಟುಂಬದ ಕ್ಷೇಮ ಸ್ಥಿತಿ, ಸಾಂಸಾರಿಕ ಸುಖ ಹಾಗೂ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಮಹಾನವಮಿ, ಗುರುಪೌರ್ಣಿಮಾ ಮತ್ತು ಶಿವರಾತ್ರಿ ಹಬ್ಬಗಳ ಸಂದರ್ಭದಲ್ಲಿ ಹೆಚ್ಚಿನ ಭಕ್ತಾದಿಗಳು ಆಗಮಿಸಿ ಪೂಜೆಗಳನ್ನು ಸಲ್ಲಿಸುತ್ತಾರೆ. ಇಲ್ಲಿನ ಪ್ರಸಿದ್ಧ ವ್ರತವೆಂದರೆ ಮಾಣಿಕ್ಯಾಂಬ ದೇವಿ ಕಳಶಾರ್ಚನೆ. ಈ ವ್ರತ ಮಾಡುವುದರಿಂದ ಸಕಲ ಶೋಕಗಳು ನಿವಾರಣೆಯಾಗಿ ಸಂತೋಷವನ್ನು ಹೊಂದಬಹುದು ಎಂಬ ನಂಬಿಕೆ ಭಕ್ತರಲ್ಲಿ ಇದೆ. ಈ ಪೀಠವು ಶೈವ ಮತ್ತು ಶಾಕ್ತ ಪರಂಪರೆಯ ಪ್ರಮುಖ ತೀರ್ಥಕ್ಷೇತ್ರವಾಗಿದೆ. ಇದು ಅನೇಕ ರಾಜವಂಶಗಳ ಆಶ್ರಯ ಕೂಡ ಪಡೆದಿದೆ. ಮುಖ್ಯವಾಗಿ ಚೋಳರು, ಚಾಳುಕ್ಯರು ಮತ್ತು ವಿಜಯನಗರದ ಅರಸರು ಇದರ ಅಭಿವೃದ್ಧಿಗೆ ದುಡಿದಿದ್ದಾರೆ ಎಂದು ಹೇಳಲಾಗಿದೆ. ಇಲ್ಲಿನ ದೇವಾಲಯದ ಶಿಲ್ಪಕಲೆಯು ಅಪರೂಪದ ದ್ರಾವಿಡ ಶೈಲಿಯ ಕೇಂದ್ರಬಿಂದುವಾಗಿದೆ. ಈ ಪೀಠವು ವೈದಿಕ ಆಚರಣೆಗಳಿಗೆ ಪ್ರಸಿದ್ಧವಾದದ್ದು. ಪೌರಾಣಿಕ ಮಹತ್ವದಿಂದ ಕೂಡಿದ ಕ್ಷೇತ್ರವೂ ಸಹ ಆಗಿದೆ. ಧನ್ಯವಾದಗಳು. ಮುಂದಿನ ಶಕ್ತಿಪೀಠದೊಂದಿಗೆ ಮತ್ತೆ ಭೇಟಿಯಾಗೋಣ.